ನಮಸ್ಕಾರ ಹಾಸನ. ಇವಾಗ ತಾನೇ ನಾವು #ParuParvathi ಸಿನಿಮಾನ ನಮ್ಮ ಶ್ರೀ ಗುರು ಥಿಯೇಟರ್ನಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಹಾಸನದ ಹೆಮ್ಮೆಯ ಮಗಳು ದೀಪಿಕಾ ದಾಸ್ ಮೇಡಮ್ ಅವರು. ನಮಸ್ತೆ.
ನಮಸ್ತೆ.
ಏನಂದ್ರೆ we have gone through one different shades of ಏನು ನಮ್ಮ ಇಂಡಿಯಾನೇ ನೋಡ್ದಂಗೆ ಆಯ್ತು. ಒಂದು ರೌಂಡು ಒಂದು ಹೊಸ ಲೋಕಕ್ಕೆ ಹೋಗಿ ಬಂದ್ವಿ ಅಂತ ಅನಿಸ್ತು.
Super.
ಕಾಶ್ಮೀರ್ ಟು ಕನ್ಯಾಕುಮಾರಿ ಟ್ರಾವೆಲ್ ಮಾಡಿದ ಫೀಲ್ ಆಯ್ತು. ನಮ್ಮ ಹಾಸನದಲ್ಲಿ ಇವತ್ತು ಎಲ್ಲ ನಿಮ್ಮ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತಾ ಇದೆ?
Yes. ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ನಮ್ಮ #ParuParvathi ಸಿನಿಮಾನ ನೋಡಕ್ಕೆ ಬಂದವರು ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ. ಖಂಡಿತವಾಗ್ಲೂ ನಾವೊಂದು ಭಾರತನ ಒಂದು ಸುತ್ತು ನೋಡ್ತೀವಿ ಅಂತ. ಎಸ್ಪೆಷಲಿ ನಮ್ಮ ಹಾಸನದಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಆಕ್ಚುಲಿ ಏನಾದ್ರೂ ಒಂದು ನಿಜವಾಗ್ಲೂ ವಿಚಾರ ಇದ್ರೆ ಮಾತ್ರ ಇಷ್ಟೊಂದು ಮಾತಾಡೋದಿಲ್ಲ ಅಂತಂದ್ರೆ ಹಿಂಗ್ ಅನ್ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಎಸ್ಪೆಷಲಿ ಸಿನಿಮಾ ನೋಡಿದ ಮೇಲೆ ಎಲ್ರು ಕೊಟ್ಟಂತಹ ರಿಯಾಕ್ಷನ್ ಮತ್ತೆ ಎಲ್ರು ಕೊಟ್ಟಂತ ಒಂದು ಏನೋ ರಿವ್ಯೂಸ್ ಇದೆಯಲ್ಲ, ನಿಜವಾಗ್ಲೂ ಒಂಥರ ಖುಷಿ ತಂದ್ಕೊಡ್ತು. ಸದ್ಯಪ್ಪ ಏನೋ ಒಂದು ಸಾಧನೆ ಮಾಡಿದೀವಿ ಅನ್ನೋ ತರ ಫೀಲಿಂಗ್ ಆಯ್ತು. ಈ ಸಿನಿಮಾ ಬಗ್ಗೆ ತುಂಬಾನೇ ಮಾತಾಡಿದ್ರು ಎಲ್ಲರೂ, ಎಲ್ಲಾ ಕ್ಯಾಟಗರಿ ಆಫ್ ಏನೋ ಆಡಿಯನ್ಸ್ ಕೂಡ ಇವತ್ತು ಬಂದಿದ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಹುಡುಗರು, ಅಜ್ಜಿ, ಆಂಟಿ ಎಲ್ಲರೂ ಬಂದಿದ್ರು. ಬಟ್ ಎಲ್ರು ಬಾಯಲ್ಲೂ ಬಂದಿದ್ದು ಇದೊಂದೇ ಮಾತು, ಸಿನಿಮಾ ತುಂಬಾನೇ ಚೆನ್ನಾಗಿದೆ, ಒಳ್ಳೊಳ್ಳೆ ಟ್ವಿಸ್ಟ್ ಇದೆ ಅಂಡ್ ಇಡೀ ಫ್ಯಾಮಿಲಿ ಕೂತು ನೋಡುವಂತಹ ಸಿನಿಮಾ ಅಂಡ್ ಹುಡುಗಿರ್ ಹೇಗಿರ್ಬೇಕು ಅಂತ ತೋರ್ಸ್ಕೊಟ್ಟಿರುವಂತಹ ಸಿನಿಮಾ ಅಂತ. ಇದೆಲ್ಲ ಕೇಳಿದ್ಮೇಲೆ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ಇದೊಂದು ಒಳ್ಳೆ ಪ್ರಯತ್ನಕ್ಕೆ ಒಂದು ಒಳ್ಳೆಯ ಒಂದು ಏನೋ ರೆಸ್ಪಾನ್ಸ್ ಸಿಕ್ಕಿರೋದು ನಿಜವಾಗ್ಲೂ ತುಂಬಾ ತುಂಬಾನೇ ಖುಷಿ ಇದೆ.
And congratulations, all the best for your team, ma'am.
Thank you, thank you, thank you, thank you, thank you.
And after marriage cinema ಮಾಡಿದ್ದೀರಾ, ಹೇಗಿತ್ತು ಸಪೋರ್ಟ್ ಎಲ್ಲ ಮನೆಯಲ್ಲಿ ಎಲ್ಲ ಕಡೆಯಿಂದ ಎಲ್ಲ?
Actually after marriage ಎಲ್ಲ ಸಿನಿಮಾ ಮುಂಚೆನೆ ಮಾಡಿದ್ದು, ಮದ್ವೆ ಆಮೇಲೆ ಆಫ್ಟರ್ ಆಗಿದ್ದು. ಬಟ್ ಎನಿವೇ ಸಪೋರ್ಟ್ ಎಂದು ಖಂಡಿತವಾಗ್ಲೂ ಇದೆ. ಅವರು ಕೂಡ ಬಂದಿದ್ರು. ಸೊ ತುಂಬಾ ಕಡೆ ಎಲ್ಲಾ ಕಡೆನೂ ಅವ್ರು ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿರೋ ಕಾರಣವಾಗಿ ಅವರು ಹೇಳ್ತಾ ಇರೋದು, ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ನಿಮ್ಮೆಲ್ಲ ತಂಡ ಸೇರಿ ಒಂದು ಒಳ್ಳೆಯ ಒಂದು ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ, ಈ ಸಿನಿಮಾ ಗೆಲ್ಬೇಕು ಅಂತ ಅವ್ರ ಸಪೋರ್ಟ್ ನಮ್ಮ ಮೇಲೆ ಯಾವಾಗ್ಲೂ ಇದ್ದೇ ಇದೆ. ಸೊ ಸಪೋರ್ಟ್ ಮಾಡ್ತಾನೆ.
ಈ ಸಿನಿಮಾ ಗೆಲ್ಲಬೇಕು ಮ್ಯಾಮ್, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. so ನೀವು ಇದನ್ನ Enjoy ಮಾಡಬೇಕು ಅಂತಂದ್ರೆ ರೂಲ್ ನಂಬರ್ 1, ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು.
Thank you, thank you, thank you.
ರೂಲ್ ನಂಬರ್ 2, Hero ಹೇಳಿದಾಗ ಫಸ್ಟ್ ರೂಲ್ನ ಫಾಲೋ ಮಾಡಲೇಬೇಕು.
Super. ಸಿನಿಮಾ ನೀಟಾಗಿ ಇಂಪ್ಯಾಕ್ಟ್ ಆಗಿದೆ ಅಂತ ಇಲ್ಲೇ ಗೊತ್ತಾಗ್ತಿದೆ. ರೂಲ್ ನಂಬರ್ 1, ರೂಲ್ ನಂಬರ್ 2 ಇದೆಲ್ಲ ನಮ್ಮ ಸಿನಿಮಾದಲ್ಲಿರುವಂತದ್ದು. ತುಂಬಾ ಖುಷಿ ಆಯ್ತು ಇಷ್ಟು ಇಂಪ್ಯಾಕ್ಟ್ಫುಲ್ ಆಗಿರೋದು ನಾವು.
Thank you so much.
Thank you, thank you.
All the best next ಸಿನಿಮಾಗಳಿಗೂ ಕೂಡ.
Yes. Thank you. ಎಲ್ಲರೂ ಕೂಡ ನಾನು ಇಷ್ಟೇ ಹೇಳೋದು, ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ವಿ. ಶ್ರೀ ಗುರು ಥಿಯೇಟರ್ ಅಲ್ಲಿ ನಮ್ಮ ಸಿನಿಮಾ #ParuParvathi ಇನ್ನೂ ಇದೆ, ಸೊ ನಡೀತಾ ಇದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೀವೆಲ್ಲರೂ ಕೂಡ ಬಂದು ಒಂದೇ ಒಂದ್ಸರಿ ಸಿನಿಮಾನ ನೋಡಿ, ಸಿನಿಮಾ ನೋಡಿ ಆ ನಂತರ ನೀವು ಡಿಸೈಡ್ ಮಾಡಿ ಬಂದಿರೋದು ನಿಜವಾಗ್ಲೂ ವರ್ತಾ ಇಲ್ಲ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಬಂದ್ರೆ ಯಾವುದೇ ಮೋಸ ಆಗದಿರೋ ರೀತಿ ನಮ್ಮ ಸಿನಿಮಾ ಅಂತೂ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಊರಿನ ಹುಡುಗಿ, ನಿಮ್ಮ ಮನೆ ಮಗಳು ದೀಪಿಕಾ ದಾಸ್, ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇರೋದಿಷ್ಟೇ, ಸಿನಿಮಾನ ನೋಡಿ ಅಂತ. Thank you so much.
All the best.
Thank you, thank you.
Thank you, ma'am. ನಮ್ಮ ಜೊತೆ ಇದ್ದಾರೆ #ParuParvathi ಸಿನಿಮಾದ ಹೀರೋ ಫವಾಜ್ ಅವರು. ನಮಸ್ಕಾರ.
ನಮಸ್ಕಾರ.
So you came to Hassan, how you are feeling ನಾವು, ಹೇಗನ್ಸ್ತಿದೆ? You have seen your cinema in ನಮ್ಮ Hassan, Hassan theatre.
Yeah, Hassan Theatre. Yeah, Hassan Theatre. <coughs> ತುಂಬ ಚೆನ್ನಾಗಿದೆ. It was like very fun to watch these people enjoy my movie, like our movie Paru Parvathi over here. And I never thought this many people will come to watch this movie. And as a new cast, they enjoyed my character a lot. I was like, they were laughing when it came.
We have enjoyed a lot. ನಾವು ತುಂಬ enjoy ಮಾಡಿದ್ವಿ.
Yeah, I was like, I never expected that as a Malayali. Basically I'm a Kerala person, so I never expected that. Yeah, and the thing is like, to Hassan people, thank you so much. Thank you so much for supporting. Like, I never expected that thing. Seriously, I never expected that.
And ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ and all the best for you.
Thank you. ಎಲ್ಲರೂ ಬಂದು ಸಿನಿಮಾ ನೋಡಿ and support ಮಾಡಿ. Thank you so much. <laughs>
Rule number 1, ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಬೇಕು.
Rule number 2, follow rule number 1.
Thank you.
<laughs> Yeah.